ಇಂದು ದಾಹಗಳ ಮೈ ಸವರುತ್ತಾ ರಮ್ಯಾ ಅವರ ಕವನ ಸಂಕಲನಕ್ಕೆ ಪ್ರಶಸ್ತಿ ಬಂದಿದೆ. ಕವನ ಸಂಕಲನ ಕವಿಗಳೇ, ಅದರಲ್ಲೂ ಬಹಳ ಚೆನ್ನಾಗಿ ಬರೆಯುವ ಕವಿಗಳು ಮತ್ತು ಕವಯಿತ್ರಿಯರು ಮುಂದಿದ್ದಾರೆ. ಯಾಕೋ ಛಂದ, ಬಂಧ, ಪ್ರಾಸ, ಧೋರಣೆ, ವಸ್ತು, ಆಶಯ ಇಂಥ ಸಿದ್ಧ ಫ್ರೇಮುಗಳಲ್ಲಿ ಕವಿತೆಯನ್ನ ಇಟ್ಟು ನೋಡೋದು ಯಾಕೋ ಸಂಕುಚಿತ ಅಂತ ಅನ್ನಿಸ್ತದೆ, ಅದು ಹಳೆ ಫ್ಯಾಷನ್ ಅಂತ ಅನ್ನಿಸ್ತದೆ. ಕವಿತೆ ಹೀಗೆ ಇರಬೇಕು, ಹಾಗೆ ಇರಬೇಕು ಅನ್ನುವಂಥ ಪೂರ್ವಾಗ್ರಹದ ಕನ್ನಡಕವನ್ನ ಹಾಕಿಕೊಂಡೇ ಕವಿತೆಯನ್ನ ಪರೀಕ್ಷೆಗೆ ಒಳಪಡಿಸೋದಿದೆ ಅಲ್ಲ, ಅದು ಯಾಕೋ ಸ್ವಲ್ಪ ನನಗೆ ಕ್ರೂರ ಅಂತ ಅನ್ನಿಸ್ತದೆ. ಯಾಕೆ ಅಂತಂದ್ರೆ ಕವಿತೆ ಅದು ಕವಿತೆ, ಅದನ್ನ ಸುಮ್ಮನೆ ಓದಬೇಕು ಮತ್ತು ಅನುಭವಿಸಬೇಕು ಅನ್ನುವಂಥ ಮನಸ್ಥಿತಿಯವನು ನಾನು. ನಾನು ಈ ದಾಹಗಳ ಮೈ ಸವರುತ್ತಾ ಕವನ ಸಂಕಲನವನ್ನು ಓದಿದ್ದು ಕೂಡ ಅದೇ ರೀತಿ ಸುಮ್ಮನೆ ಓದಿ ಅನುಭವಿಸಿದ್ದು. ಇದು ಪ್ರಕಟ ಆದಾಗಲೂ ಕೂಡ ನಾನು ಉತ್ತರ ಪ್ರದೇಶದಲ್ಲಿದ್ದೆ, ಅಲ್ಲಿಗೆ ಬಂದಿತ್ತು ಇದು. ರಮ್ಯಾ ಅವರ ಕವಿತೆಗಳು ವಾಟ್ಸಪ್ಗಳಲ್ಲಿ ಮತ್ತೆ ಫೇಸ್ಬುಕ್ನಲ್ಲಿ ಧಾರಾಳವಾಗಿ ನಿಮಗೆ ಆಗಲೂ ಸಿಗ್ತಿದ್ವು, ಈಗಲೂ ಕೂಡ ಸಿಗ್ತವೆ. ಬಹಳ ಶಕ್ತಿಯುತವಾಗಿ ಬರೆಯುವಂಥವ್ರು. ಅವರ ಕಾವ್ಯದ ಮೂಲ ಸ್ರೋತ ನನಗನಿಸಿದ್ದು ಹೆಣ್ಣೊಬ್ಬಳೊಳಗಿನ ನೋವು ಮತ್ತು ಆಕ್ರೋಶ. ಆ ನೋವನ್ನು ಅವರು ತುಂಬಾ ನಿರ್ಭೀತವಾಗಿ ಮತ್ತು ನಿರ್ಭಿಡೆಯಿಂದ ತಮ್ಮ ಕವಿತೆಗಳಲ್ಲಿ ಹೇಳ್ತಾರೆ. ಕವನದ ಶೀರ್ಷಿಕೆನೆ ದಾಹಗಳ ಮೈ ಸವರುತ್ತಾ ಅಂತ. ಅದೇ ಬಹಳ ವಿಶೇಷವಾಗಿ ಗಮನ ಸೆಳೀತದೆ. ಯಾಕೆ ಅಂತಂದ್ರೆ ದಾಹ ಅಂದ ತಕ್ಷಣವೇ ಏನೋ ಒಂದು ವಿಚಿತ್ರವಾದ ಕಲ್ಪನೆ ನಮ್ಮಲ್ಲಿ ಬರ್ತದೆ, ಏನು ದಾಹ ಅಂತ. ಆದ್ರೆ ರಮ್ಯಾ ದಾಹಕ್ಕೆ ಕವಿತ್ವದ ದೀಕ್ಷೆಯನ್ನ ಕೊಟ್ಟಿದ್ದಾರೆ. ಬೇರೆ ಬೇರೆ ಜನಗಳಿಗೆ ದಾಹ ಅವರವರವೇ ಆದ ಬೇರೆ ಬೇರೆ ದಾಹಗಳಿರ್ತವೆ. ಆದ್ರೆ ನಾನು ಕಂಡ ಪ್ರಕಾರ ಕವಯಿತ್ರಿಗೆ ಇಲ್ಲಿ ಬೆಚ್ಚನೆಯ ಬಂಧಗಳ ದಾಹ ಇದೆ. ಇಡೀ ಸಂಕಲನದಲ್ಲಿ ಕವಿತೆಗಳು ದಾಹಗಳ ಮೈ ಸವರುತ್ತಾ ಅವುಗಳಿಗೊಂದು ಆಪ್ತತೆಯನ್ನ, ಆರ್ದ್ರತೆಯನ್ನ ಮತ್ತು ಕಲಾತ್ಮಕತೆಯನ್ನ ನೀಡಿವೆ ಅಂತ ಅನ್ನಿಸ್ತವೆ. ಆ ಶೀರ್ಷಿಕೆಯೂ ಅಷ್ಟೇ ಸಂಕಲನಕ್ಕೆ ಒಂದು ವಿಶಿಷ್ಟ ತೊಡಿಗೆಯಾಗಿ ಸಾರ್ಥಕ ಅನ್ನಿಸ್ತದೆ. ತನ್ನ ಕವಿತೆಯ ಕುರಿತು ಸ್ವಯಂ ಕವಯಿತ್ರಿನೇ ಮುನ್ನುಡಿ, ಸಾರಿ, ತಮ್ಮ ಮಾತಿನಲ್ಲಿ ಮಾತುಗಳನ್ನ ಹೇಳಿ ನಮಗೆ ಒಂದು ನಮ್ಮನ್ನ ಕೈ ಹಿಡಿದು ನಡೆಸ್ತಾರೆ. ನನ್ನ ಕವಿತೆಗಳಲ್ಲಿ ಇದಿದೆ, ಅಥವಾ ನೀವು ಹೀಗೆ ಅಲ್ಲಿ ಪ್ರವೇಶ ಮಾಡಬಹುದು ಅನ್ನೋ ರೀತಿಯಲ್ಲಿ ಅವ್ರು ಹೇಳ್ತಾರೆ. ಮೋಹವಿಲ್ಲದ ಪ್ರೀತಿಯ ದಾಹವಿಲ್ಲದ ಬದುಕು ಅಪೂರ್ಣ, ರಮ್ಯ ಹೇಳುವಂತ ಮಾತುಗಳು.
ಹಿತವಾಗಿ ಮೈ ಸವರುವ ದಾಹಗಳೇ ಮುಂದುವರಿಯುತ್ತಾ ಮೈ ಹಿಂಡಿ ಚಿವುಟಿ ಗಾಯಗೊಳಿಸಿ ನರಳಿಸುವಾಗ ಕೊಸರಾಡಿ ಬಿಡಿಸಿಕೊಂಡು ಉರಿಗಣ್ಣಿನಲ್ಲಿ ಪ್ರತಿಭಟಿಸುವುದನ್ನು, ನೋವುಂಡ ಜೀವಗಳ ಎದೆ ದನಿಗಳನ್ನು, ಬದುಕು ಬದಲಾಗುವ ಸಾಧ್ಯತೆಗಳನ್ನು, ಪ್ರಕೃತಿಯ ಅನಂತತೆಯನ್ನು ಉಸಿರ ಕವಿತೆಗಳು ಕಲಿಸಿಕೊಟ್ಟಿವೆ ಅಂತ ಹೇಳ್ತಾರೆ. ಮೋಹ, ಪ್ರೀತಿ, ದಾಹ, ಹಿಂಡುವ, ಚಿವುಟುವ, ಗಾಯಗೊಳಿಸುವ ಹಿಂಸೆಗಳು ಅವು ಸಾಮಾನ್ಯವಾದವುಗಳು, ಪ್ರೀತಿಯದೇ ಒಂದು ಭಾಗ. ನೋವು ಕೂಡ ಅಷ್ಟೇನೆ. ಅವೇ ಇಲ್ಲಿ ಕವಿತೆಗಳಾಗಿವೆ. ಅದಕ್ಕೆ ಕವಿ ಕೊಡುವ ಹೆಸರು ಉಸಿರ ಕವಿತೆ ಅಂತ. ಇದು ಬಹಳ ಮುಖ್ಯವಾದ ಮಾತು. ರಮ್ಯಾ ಪಾಲಿಗೆ ಕವಿತೆ ಕೇವಲ ಬರೆಯುವ ಉಮೇದಲ್ಲ, ಹಳಹಳಿಕೆಗಳಿಗೆ ರೂಪ ಕೊಟ್ಟು ನಿರಾಳವಾಗುವ ಪ್ರಕ್ರಿಯೆಯೂ ಅಲ್ಲ. ಅದು ಉಸಿರು, ಪ್ರಾಣ. ಅವರಿಗೆ ಕವಿತೆ ಬದುಕಲು ಕಲಿಸಿದಂತೆಯೇ ಅವರು ಅಪ್ಪಿಕೊಂಡ ಬದುಕು ಕವಿತೆಯನ್ನು ಅವರಿಂದ ಬರೆಯಿಸಿದೆ ಅಂತ ನನಗೆ ಅನ್ನಿಸಿದೆ. ಬದುಕೆಂದರೀಗ ನಾನು ಮತ್ತು ನನ್ನ ಕವಿತೆ ಅಂತ ಹೇಳ್ತಾರೆ. ಅಂದ್ರೆ ಈ ರೀತಿ ಅವರು ಕವಿತೆಯನ್ನು ಹಂಚಿಕೊಂಡಿದ್ದಾರೆ. ನನಗಿಲ್ಲಿ ಘನ ಮರ್ಯಾದೆಯ ಪಟ್ಟ, ನಿನ್ನಂತೆ ಹರಿಯಬೇಕೆಂಬ ಬಯಕೆಯ ಹಂಬಲಕ್ಕೂ ಕೊರಳ ಕಟ್ಟು ಅಂತ ಒಂದು ಕವಿತೆಯಲ್ಲಿ ಬರ್ತದೆ. ಸಮುದ್ರ ನದಿಗೆ ಹೇಳುವಂಥದ್ದು. ಇದು ಕವಿತೆಯನ್ನ ಕುರಿತು ಹೇಳಿದ ಹಾಗೆ ನನಗೆ ಅನ್ನಿಸ್ತು. ಹೇಗೆ ಅಂತಂದ್ರೆ, ನದಿಗೆ ಒಂದು ಅದರದೇ ಆದ ಲಾಲಿತ್ಯ ಇರ್ತದೆ, ನಡೆ ಇರ್ತದೆ. ಹಾಗಿರ್ಬೇಕು ಕವಿತೆ. ಅದು ಯಾವಾಗ ನಿಂತು ಹೋಗ್ತದೋ ಅಥವಾ ಬಹಳ ಗಂಭೀರವಾಗ್ತದೋ ಆವಾಗ ಅದಕ್ಕೆ ಆಯುಸ್ಸು ಕಡಿಮೆ ಅಂತ ನನಗೆ ಅನ್ನಿಸ್ತದೆ. ಹಾಗಾಗಿ ಈ ಮಾತು ನನಗೆ ತುಂಬಾ ಇಷ್ಟವಾಯಿತು. ಸಮಾಜವು ಹೆಣ್ಣನ್ನ ಕಾಣುತ್ತಿರುವ ರೀತಿಗೆ ಪ್ರತಿಕ್ರಿಯೆ ಎಂಬ ಹಾಗೆ ಸ್ಫೋಟಗೊಳ್ಳುವ ಅವರ ಕವಿತೆಗಳು, ನಾನು ಅದನ್ನು ಸ್ಫೋಟ ಅಂತ ಕರೆದಿದ್ದೇನೆ. ಹೆಣ್ಣೊಬ್ಬಳ ತಲ್ಲಣ ತಾಕಲಾಟಗಳನ್ನೇ ಪ್ರಾಮಾಣಿಕವಾಗಿ ಮಿಡಿಯುತ್ತವೆ. ಅವರದೇ ಮಾತಿನಲ್ಲಿ ಹೇಳುವುದಾದರೆ, ಪ್ರತಿ ರಾಧೆಯೊಳಗೂ ಮಾಯದ ನೋವಿದೆ. ಆ ತಣ್ಣನೆಯ ವಿಷಾದ ಇಲ್ಲಿನ ಬಹುತೇಕ ಕವಿತೆಗಳಲ್ಲಿ ಎದ್ದು ಕಾಣುತ್ತದೆ. ಈ ಕೆಲವು ಸಾಲುಗಳನ್ನ ನೋಡೋಣ. ಅಶಕ್ತವಾದ ಖಾಲಿ ಪರ್ಸಿಗೆ ಕಣ್ಣೀರ ಬಿಸಿ ಸೋಕುವಾಗ ಮೆಲ್ಲಗೆ ಕೈ ಸವರಿ ಬಿಡುವ ಉದಾರ ಮನಸ್ಸಿಗರು ನಗ್ನರಾಗುತ್ತಾರೆ. ಎಂಥ ಮಾತು! ಚಿಗುರುಗಳೆಲ್ಲ ನರಳುತ್ತಿರುವ ಹೊತ್ತಿದು. ಸುಮ್ಮನೆ ನಾನು ಕವಿತೆಯ ಸಾಲುಗಳನ್ನ ಹೇಳ್ಕೊಳ್ತಾ ಹೇಳಿ ಹೋಗ್ತಾ ಇದ್ದೇನೆ, ಅವನ್ನೆಲ್ಲ ವಿವರಣೆ ಮಾಡೋ ಅಗತ್ಯ ಇಲ್ಲ. ಅದು ನಮ್ಮೊಳಗೆ ಬೆಳೀತಾ ಹೋಗ್ತದೆ, ಅರ್ಥ ಹೊಳಿತಾ ಹೋಗ್ತದೆ. ಚಿಗುರುಗಳೆಲ್ಲ ನರಳುತ್ತಿರುವ ಹೊತ್ತಿದ, ಅದು ಒಂದು ಮಾತು ಸಾಕು, ಮತ್ತೇನು ಹೇಳೋ ಅವಶ್ಯಕತೆ ಇಲ್ಲ. ಕತ್ತಲ ಕೋಣೆಯೊಳಗೆ ಬಿಕ್ಕುವ ಸದ್ದಿಗೆ ರಾಗವನ್ನು ಲಯ ತಪ್ಪಿದ ಸುಳಿವು ಸಿಕ್ಕಿದೆ.
ಹಸಿ ಮಾಂಸಕ್ಕೆ ತೀರದ ದಾಹ, ಅರಿವಿಗೂ ಜಾಣ ಮಂಪರು, ಅರಿವಿಗೂ ಜಾಣ ಮಂಪರು, ಎಂಥ ಮಾತು. ಬಿರಿಯಲು ಕಾದ ಬಿಳಿ ಎಸಳುಗಳ ಮೇಲೆಲ್ಲ ನೆತ್ತರ ಕಲೆ, ಕಣ್ಣೀರನ್ನು ಬಸಿದು ಪರೀಕ್ಷಿಸುವ ಕುಟಿಲತೆ ನಿನ್ನೊಳಗೆ ಗಹಗಹಿಸಿರುವಾಗ ಅಂತ ಹೇಳ್ತಾರೆ. ಮೈಯೊಳಗೆ ಮುಗಿದು ಹೋಗುವ ಸಂತೆ ಗಿರಾಕಿಯಾಗದ ನಾನು. ಕಣ್ಣು ತಪ್ಪಿಸಿ ಸವರಿ ಹೋದವರನ್ನು ಸೆರೆ ಹಿಡಿಯಲು ಸೋತ ಗಾಳಿ ನಂಜನ್ನೇ ನಿಡುಸುಯುತ್ತಿದೆ. ಈ ಎಲ್ಲ ಸಾಲುಗಳಲ್ಲಿ ಹೆಣ್ಣನ್ನು ಹಗುರವಾಗಿ ಕಾಣುವ ಪುರುಷ ಸಂಕುಲದ ಮೇಲಿನ ಆಕ್ರೋಶ ಕೆನೆಗಟ್ಟಿದ ಹಾಗೆ ಕಾಣಿಸ್ತದೆ. ಒಂದೊಂದು, ನಾನೀಗ ಹೇಳಿರುವ ಒಂದೊಂದು ಸಾಲುಗಳು ಬಹಳ ಶಕ್ತಿಯುತ ಸಾಲುಗಳು. ನೀನು ಬರಲೇಬೇಕು, ನಿನ್ನ ಕಥೆಗಳನ್ನೆಲ್ಲ ನನಗೆ ಹೇಳಲು ಕೇಳಲು ನಾನಿದ್ದೇ ಇರುತ್ತೇನೆ ಎಂದು ಕವಯಿತ್ರಿ ಸ್ನೇಹ ಮತ್ತು ಪ್ರೀತಿಗಳ ಮಧ್ಯದ ಗೆರೆಯನ್ನು ಅಳಿಸಿ ಹಾಕ್ತಾರೆ. ಒಳಗಿನ ಬೆತ್ತಲೆಗೂ ಬಿತ್ತರಿಸಿಕೊಳ್ಳುವ ಬದುಕಿದೆ ಎಂದು ಮಡಿ ಮೈಲಿಗೆಯ ಬೇಲಿ ಕಿತ್ತೊಗೆದು ಒಳಗಿಗೂ ಒಂದು ಅರ್ಥ ವಿಸ್ತಾರವನ್ನು ಅವರು ಕೊಡುತ್ತಾರೆ. ಜಾತ್ರೆಯೊಂದು ನಿಡುಸುಯ್ಯುತ್ತಾ ಕಳೆದೇ ಹೋಗಿದೆ. ಬಯಲೀಗ ತುಂಬಾ ಸ್ವಚ್ಛ ಮತ್ತು ಸುಳ್ಳೇ ಬರಿದಾಗಿದೆ ಎಂದು ನೀರವ ಮೌನವನ್ನ ಕವಿತೆಯಾಗಿಸಬಲ್ಲ ಜಾಣೆ ರಮ್ಯಾ. ಮತ್ತೊಮ್ಮೆ ಇನ್ನೊಮ್ಮೆ ಓದಬೇಕೆನಿಸುವ ಹಾಗೆ ಸಿಕ್ಕಾಪಟ್ಟೆ ಹೊಟ್ಟೆಕಿಚ್ಚಾಗುವಷ್ಟು ಚಂದ ಬರೆಯುವ ರಮ್ಯಾ ಅವರ ಕವಿತೆಗಳು ತಮ್ಮ ಆರ್ದ್ರತೆಯಿಂದಲೇ ನಮ್ಮನ್ನ ಕಾಡ್ತವೆ. ಬಹುಶಃ ಇದೇ ನಿಜವಾದ ಕವಿತೆಯ ಶಕ್ತಿ. ಒಟ್ಟು ಕವಿತೆಗಳನ್ನ ನೋಡಿದಾಗ ಶೃಂಗಾರ ರಸ, ಭಾರತೀಯ ಕಾವ್ಯ ಮೀಮಾಂಸೆಯಲ್ಲಿ 9 ರಸಗಳು ಬರ್ತವೆ. ನಮ್ಮ ವಿದ್ಯಾರ್ಥಿ ಮಿತ್ರರಿಗೂ ಇದು ಗೊತ್ತಿರಬಹುದು, ಪಾಠ ಮಾಡೋರಿಗೂ ಗೊತ್ತಿರ್ತದೆ. ಶೃಂಗಾರ ರಸ, ಅದರಲ್ಲಿ ವಿಪ್ರಲಂಬ ಮತ್ತು ಸಂಭೋಗ ಶೃಂಗಾರ ಅಂತ ಎರಡು ರಸಗಳು ಬರ್ತವೆ, ಎರಡು ಪ್ರಕಾರಗಳು ಬರ್ತವೆ. ಇಲ್ಲಿ ಶೃಂಗಾರ ರಸ ಕೋಡಿಯಾಗಿ ಹರಿದಿದೆ ಅಂತ ಹೇಳ್ತಾರಲ್ಲ, ಆ ಥರ. ಆದರೆ ಸಂಭೋಗ ಶೃಂಗಾರಕ್ಕಿಂತ ವಿಪ್ರಲಂಬದ ಭಾರ ಸ್ವಲ್ಪ ಜಾಸ್ತಿ ಇದೆ. ಇಡೀ ಕಾವ್ಯ ಸಂಕಲನದಲ್ಲಿ ಹೆಣ್ಣೊಬ್ಬಳ ತವಕ ತಲ್ಲಣಗಳ ನೋವು ನಲಿವುಗಳ ಸಮೃದ್ಧ ಚಿತ್ರಣ ನಮಗೆ ಕಾಣಿಸ್ತದೆ. ಪ್ರತಿ ರಾಧೆಯೊಳಗೂ ಮಾಯದ ನೋವಿದೆ ಎಂಬ ಕವಿತೆಯ ಸಾಲು ಅವರ ಇಡೀ ಕಾವ್ಯ ಸಂಕಲನದಲ್ಲಿ ಆ ನೋವಿಗೆ ಅವರು ದನಿಯಾಗುವ ಪ್ರಯತ್ನವನ್ನೇ ಧ್ವನಿಸ್ತಾ ಇದೆ ಅಂತ ನನಗೆ ಅನ್ನಿಸ್ತದೆ. ಕವಯಿತ್ರಿಯ ಮೊದಲನೇ ಸಂಕಲನ ಇದು ಆಗಿದ್ರೂ ಕೂಡ ಅವರ ಕಾವ್ಯ ಪ್ರೌಢಿಮೆ ಮತ್ತು ಅವರ ಕಾವ್ಯ ಶಕ್ತಿಯನ್ನು ನೋಡಿದರೆ ಹಾಗನ್ಸೋದೇ ಇಲ್ಲ.
ತುಂಬಾ ಪಳಗಿದ ಹಾಗೆ ಅವರ ಕವಿತೆಗಳು ನಮಗೆ ಕಾಣಿಸ್ತವೆ. ಸುಮ್ಮನೆ ಈ ಸಾಲುಗಳನ್ನು ನೋಡಿ. ಹುಡುಗಿ ಲಾವಣಿಯಲ್ಲಿ ಸೋಬಾನೆಯಾಗುತ್ತಾಳೆ, ಪಲ್ಲವಿಸಿ ಪಲ್ಲಂಗವಾಗುತ್ತಾಳೆ, ಕಡೆಗಣ್ಣ ಕನಸ ಕಡೆಗಣಿಸಿ ನೇವರಿಸಿ ಶೂನ್ಯತೆಯ ನಗೆ ನಕ್ಕು ಸುಮ್ಮನಾಗುತ್ತಾಳೆ. ನಾಲ್ಕೇ ನಾಲ್ಕು ಸಾಲು. ಆ ನಾಲ್ಕೇ ನಾಲ್ಕು ಸಾಲುಗಳಲ್ಲಿ ಇಡೀ ಬದುಕಿನ ಚಿತ್ರಣವೇ ಇದೆ. ಹುಡುಗಿ ಲಾವಣಿಯಲ್ಲಿ ಸೋಬಾನೆಯಾಗುತ್ತಾಳೆ. ಲಾವಣಿ ಒಂದು ಜನಪದ ಪ್ರಕಾರ ಮರಾಠಿಯಲ್ಲಿ. ಅಂದ್ರೆ ಚಿಕ್ಕವಳಿದ್ದಾಗ ಆಡಬೇಕಾದವಳು, ಜನಪದ ಆಡಬೇಕಾದವಳು ಸೋಬಾನೆಯಾಗಿರ್ತಾಳೆ, ಮದುವೆ ಆಗ್ತಾಳೆ. ಆಮೇಲೆ ಪಲ್ಲವಿಸಿ ಪಲ್ಲಂಗವಾಗುತ್ತಾಳೆ. ಕಡೆಗಣ್ಣ ಕನಸ, ಏನೇನೋ ಕನಸುಗಳು ಇರಬಹುದು, ಅವನ್ನು ಕಡೆಗಣಿಸುವಂಥ ಪರಿಸ್ಥಿತಿ ಬಂದು ಶೂನ್ಯತೆಯ ನಗೆ ನಕ್ಕು ಸುಮ್ಮನಾಗ್ತಾಳೆ. ಅಂದ್ರೆ ಕೊನೆಗೆ ಶೂನ್ಯತೆಯ ನಗೆ ನಕ್ಕು ಸುಮ್ಮನಾಗುವ ಕ್ರಿಯೆ ಇದೆಯಲ್ಲ, ಅದು ಒಂದು ದುರಂತವನ್ನ ತ್ವರಿಸಿ ವಿಷಾದವನ್ನ ಘನೀಭವಿಸಿ ಬಿಡುತ್ತದೆ. ಅಂಥ ಶಕ್ತಿ ರಮ್ಯಾ ಕಾವ್ಯಕ್ಕೆ ಇದೆ. ತಲ್ಲಣ ಅನ್ನುವಂಥ ಕವಿತೆ ನಲ್ಲನಿಗಾಗಿ ಕಾಯುವ ನಲ್ಲೆಯೊಬ್ಬಳ ತಳಮಳ ವ್ಯಾಕುಲತೆಗಳನ್ನು ಚಿತ್ರಿಸುವಂಥ ಒಂದು ಅದ್ಭುತವಾದ ಶೃಂಗಾರ ಕಾವ್ಯ. ಇನ್ನು ಉರಿ ದೀಪ ಅನ್ನೋದು ನನ್ನನ್ನು ತುಂಬಾ ಕಾಡಿದ ಕವಿತೆ. ಅದನ್ನು ನಾನು ಕೊನೆಗೆ ನಿಮಗೆ ಓದಿ ಹೇಳ್ತೇನೆ. ಅದು ಸ್ತ್ರೀ ಕುಲದ ಒಂದು ಅಸ್ಮಿತೆಯ ಹಾಗೆ ನನಗೆ ಕಾಣಿಸ್ತದೆ. ಜೀವ ಸೆಲೆಯಾದಂತೆ ಮತ್ತೆ ಮತ್ತೆ ಹನಿಯುವ ಅವನು ಚಂದದೊಂದು ಮಳೆ ಕವಿತೆ. ಆಹ್, ಈ ಮಳೆ ಕವಿತೆ ಅನ್ನುವಂಥ ರೂಪಕವೇ ಒಂದು ತುಂಬಾ ಅಪರೂಪದ ರೂಪಕ ಅಂತ ನನಗೆ ಅನ್ನಿಸ್ತದೆ. ಆ ಮಳೆ ಕವಿತೆ ಅನ್ನೋದ್ರ ಮೇಲೆ ಒಂದು ಸ್ವತಂತ್ರವಾದ ಕವಿತೆಯನ್ನ ಬರೆದು ಬಿಡಬಹುದೇನೋ. ಕೊರಕಲು ಗುಡಿಯ ದೀವಟಿಗೆಯ ಛಲ ಬೆಟ್ಟದಾಚೆಯ ಗಾಳಿಗೆ ಸಿಕ್ಕು ನಂದಿದೆ. ಮೊಗೆದಷ್ಟು ಆಳ ಅರ್ಥಗಳನ್ನ ಬಿಚ್ಚಿಕೊಳ್ಳುವಂಥ ಅದ್ಭುತ ಸಾಲುಗಳಿವೆ. ನಾವು ಕಾವ್ಯ ಮೀಮಾಂಸೆಯನ್ನ ಪಾಠ ಮಾಡುವಾಗ ಯಾವ್ಯಾವುದೋ ಕವಿತೆಗಳನ್ನ ಹೇಳ್ತಾ ಇರ್ತೇವೆ. ಹಾಗೆ ಹೇಳುವಾಗ ಇಲ್ಲಿಯ ಸಾಲುಗಳನ್ನು ಕೂಡ ಧಾರಾಳವಾಗಿ ನಾವು ಉದಾಹರಣೆಯಾಗಿ ಕೊಡಬಹುದು ಅಂತ ನನಗೆ ಎಷ್ಟೋ ಸಲ ಅನಿಸಿದ್ದಿದೆ. ಎದೆ ಹೊತ್ತಗೆಯೊಳಗೆ ಬಚ್ಚಿಟ್ಟ ನವಿಲುಗರಿ ನೀನು, ಎಂಥ ಮಾತು! ಎದೆ ಅನ್ನೋದೇ ಒಂದು ಪುಸ್ತಕ, ಅದರಲ್ಲಿ ಬಚ್ಚಿಟ್ಟ ನವಿಲುಗರಿ, ಎಷ್ಟೊಂದು ಆಪ್ತತೆ ಇದೆ ಅದರಲ್ಲಿ, ಎಷ್ಟೊಂದು ನೆನಪುಗಳಿರ್ತವೆ ಅದರಲ್ಲಿ. ನವಿಲುಗರಿ, ಎಂಥ ಸುಂದರವಾದ ಸಾಲುಗಳು. ಆಕಾಶ ಅನ್ನುವಂಥದ್ದು ಅಪ್ಪನ ಕುರಿತು ಬರೆದ ಒಂದು ಬಹಳ ಅದ್ಭುತವಾದ ಕವಿತೆ. ರಮ್ಯಾ ಒಂದು ದಟ್ಟವಾದ ಕಾಡು.
ರಮ್ಯಾ ಒಂದು ದಟ್ಟವಾದ ಕಾಡು. ಆ ಕಾಡಿನ ಸಮೃದ್ಧತೆ, ಸಂಕೀರ್ಣತೆ, ಆ ಕಡು ಬಣ್ಣ ಮತ್ತು ಆ ಸಾಂದ್ರತೆ ಅವರ ಕಾವ್ಯಕ್ಕೂ ಇದೆ. ರಮ್ಯಾ ಬೆರಗನ್ನು ಎತ್ತೆತ್ತಿ ಕುಡಿಯುವ ಒಂದು ಮಗು, ಆ ಮುಗ್ಧತೆ ಅವರ ಕವಿತೆಗಳಿಗೂ ಇದೆ. ಅವರೊಂದು ಬಿಂಕ ಬಿಗುಮಾನಗಳಿಲ್ಲದ ಬಿರುಬೀಸು ಹಾದಿ, ಆ ನೇರವಂತಿಕೆ, ಆ ದಿಟ್ಟತನ ಅವರ ಬರಹಕ್ಕೂ ಇದೆ. ಅವರ ಕವಿತೆಗಳು ಒಂದು ಬಣ್ಣದ ಚಿಟ್ಟೆ, ಬಸವನ ಹುಳು, ಬೆಳಕಿನ ಬಿತ್ತೆ, ನವಿರಾದ ಮುಗುಳು, ಫಲವತ್ತಾದ ಮಣ್ಣು, ಛಳ್ಳೆಂದು ಅರ್ಥದ ಬೆಳಕನ್ನು ಬೆಳಗಿಸುವ ಕೋಲ್ಮಿಂಚು. ಕವಿತೆಯನ್ನು ಕಟ್ಟೋದು ಒಂದು ಅಪರೂಪದ ಪ್ರತಿಭೆ. ಅದು ಎಲ್ಲರಿಗೂ ಒಲಿಯುವಂಥದ್ದಲ್ಲ. ಆ ಕಲೆ ಅದ್ಭುತವಾಗಿ ಅವರಿಗೆ ಇನ್ಬಿಲ್ಟ್ ಆಗೇ ಬಂದಿದೆ ಅಂತ ನನಗೆ ಅನಿಸಿದೆ. ಇತ್ತೀಚೆಗೆ ಅವರ ಪರಿಚಯದಲ್ಲಿ ಹೇಳಿದರು, ಮಕ್ಕಳ ಕವಿತೆಗಳನ್ನ, ಗಜಲ್ಗಳನ್ನ ಕೂಡ ಬರೀತಾ ಇದ್ದಾರೆ, ಆ ಹುಚ್ಚನ್ನು ಹತ್ತಿಸ್ಕೊಂಡಿದ್ದಾರೆ. ಇನ್ನೊಂದು ಅವರು ಅದ್ಭುತವಾದ ಹಾಡುಗಾತಿಯೂ ಕೂಡ ಹೌದು. ಇಷ್ಟು ಮಾತನ್ನ ಹೇಳ್ತಾ ನಾನು ಅವರ ಉರಿದೀಪ ಅನ್ನುವಂಥ ಕವಿತೆಯೊಂದನ್ನ ಓದಿ ನನ್ನ ಮಾತಿಗೆ ವಿರಾಮವನ್ನ ಹೇಳ್ತೇನೆ. ಹೇಳಿದೆ ನಾನು, ಸ್ತ್ರೀ ಕುಲದ ಅಸ್ಮಿತೆಯಂತೆ ನನಗೆ ಕಂಡಿತು ಅಂತ. ಉರಿದೀಪ. ನೆತ್ತರೆಲ್ಲ ಬೆವರಾಗಿ ಹನಿವಾಗ, ನೆತ್ತರೆಲ್ಲ ಬೆವರಾಗಿ ಹನಿವಾಗ ಮತ್ತೆ ಮತ್ತೆ ಹುಟ್ಟುವ ಅವನಿಯಂಥವಳು. ಅವನಿ ಅಂತಂದ್ರೆ ಭೂಮಿ. ಪುಟ್ಟ ಹೆಜ್ಜೆಗಳಲ್ಲಿ ಗೆಜ್ಜೆ ಸಂಭ್ರಮವ ತಂದವಳು, ಪುಟ್ಟ ಹೆಜ್ಜೆಗಳಲ್ಲಿ ಗೆಜ್ಜೆ ಸಂಭ್ರಮವ ತಂದವಳು, ಅವ್ವನಂಥ ಅಪ್ಪನಿಗೂ ಅಪ್ಪನಂಥ ಅವ್ವನಿಗೂ. ಎಂಥ ಮಾತು! ಮೈನೆರೆದು ಹಸಿಯಾದಾಗ ಚಿಟ್ಟೆ ಕನಸ ಕಂಡು, ಮೈನೆರೆದು ಹಸಿಯಾದಾಗ ಚಿಟ್ಟೆ ಕನಸ ಕಂಡು, ಚುಕ್ಕಿಯಾಗಿ ಕುಕ್ಕೋ ಪ್ರಾಯಕ್ಕೆ ದಾವಣಿಯ ನುಡಿಸಿ ಕುಣಿವ ಹಕ್ಕಿಯಾದವಳು. ಕೈ ತಾಕಿದ ಬಂಧವೊಂದ ಕೈಚಾಚಿ ಹಿಡಿದು, ಕೈ ತಾಕಿದ ಬಂಧವೊಂದ ಕೈಚಾಚಿ ಹಿಡಿದು, ಮೈಥುನದ ಗೆರೆಯಾಚೆಗೂ ಸುಖಿಸಿ ಕಾದವಳು. ಬಿಕ್ಕಳಿಸೋ ಇರುಳಿಗೆಲ್ಲ ದೀಪವನ್ನಿಟ್ಟು ಬೆಳಕು ಸುರಿದವಳು. ಕನಸ ಜೋಳಿಗೆಗೆ ಲೆಕ್ಕವಿರದ ಮುತ್ತ ನೀಡುತ್ತ, ಕನಸ ಜೋಳಿಗೆಗೆ ಲೆಕ್ಕವಿರದ ಮುತ್ತ ನೀಡುತ್ತ ಜೋಗುಳವಾದವಳು. ಅಲ್ಲಿ ಇಲ್ಲಿ ಚೆಲ್ಲಿ ಹೋದ ಪದ ಪದಗಳ ಆಯ್ದು, ಅಲ್ಲಿ ಇಲ್ಲಿ ಚೆಲ್ಲಿ ಹೋದ ಪದ ಪದಗಳ ಆಯ್ದು ನೇಯ್ದು ಬದುಕು ಕಟ್ಟಿ ಬದುಕಾದವಳು. ಮಾಗಿ ತೂಗಿ ಹಣ್ಣಾದವಳು, ಮತ್ತೆ ಹೆಣ್ಣಾದವಳು. ಒಲಿದು ಹಸಿರಾದವಳು, ಬಿಡದೆ ಉಸಿರೂಡುವವಳು.
ಅವಳು ಬಯಲಿಗೆಲ್ಲ ಬಣ್ಣ ತುಂಬಿ ಎಲ್ಲವನ್ನೂ ನಂಬಿ, ಅವಳು ಬಯಲಿಗೆಲ್ಲ ಬಣ್ಣ ತುಂಬಿ ಎಲ್ಲವನ್ನೂ ನಂಬಿ ನಿಟ್ಟುಸಿರಾದವಳು ಬರಿದೆ ಕೈಗಳಲ್ಲಿ ರೇಖೆ ಗೀಚುವವಳು. ಇಂಥ ಅದ್ಭುತವಾದ ಕವಿತೆಗಳನ್ನು ಕೊಡುತ್ತಿರುವ ರಮ್ಯಾ ಅವರಿಗೆ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಹೃತ್ಪೂರ್ವಕವಾಗಿ ಅಭಿನಂದಿಸ್ತಾ, ಅವರಿಂದ ಇನ್ನಷ್ಟು ಮತ್ತಷ್ಟು ಪುಸ್ತಕಗಳು ನಮ್ಮಂಥ ಓದುಗರಿಗೆ ಸಿಗಲಿ, ಆ ಮೂಲಕ ನಾವು ಆ ಓದುವ ಸಂಭ್ರಮವನ್ನು ಹೆಚ್ಚಿಸಿಕೊಳ್ಳೋಣ ಅಂತ ಹೇಳ್ತಾ, ಅವಕಾಶಕ್ಕೆ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.